ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಡಿ ಮಾರ್ಟಿಂದ ಬಂದ ಮೇಲೆ ಅವತ್ತು ಸಂಜೆನೆ ನಾನು ವೀಡಿಯೋದಲ್ಲೇ ನೋಡಿರ್ಬೋದು ನೀವು. ಅವನಿಗೆ ಹೇಳ್ತಾ ಇದ್ದೆ ಏನಂದರೆ, ಪಿಜ್ಜಾ ತಂದಮೇಲೆ ಅದನ್ನು ತಿಂದೇ ಇಲ್ಲ ಅವನು. ಅಂದರೆ ನಾನು ವೀಡಿಯೋ ಮಾಡ್ತಾ ಇದ್ನಲ್ಲ, ಅವನು ಸುಮ್ಮನೆ ಹಾಗೆ ಕುತ್ಕೊಂಡಿದ್ದಾನೆ, ಅವನಿಗೆ ನೆನಪೇ ಇಲ್ಲ ಪಿಜ್ಜಾ ಇದೆ ತಿನ್ನಬೇಕು ಅಂತೇಳಿ. ಆಮೇಲೆ ನಾನು ನೆನಪು ಮಾಡಿದ ಮೇಲೆ ಸರಿ ಇಬ್ಬರು ಒಟ್ಟಿಗೆ ತಿನ್ನೋಣ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳ್ದೆ. ನಾನು ಅಂದ್ಕೊಂಡೆ ಮರ್ತೇ ಬಿಟ್ಟಿದ್ದಾನೆ ಅಂತ. ಆಮೇಲೆ ನಾನು ಒಂದಷ್ಟು ದಿನಸಿ ಎಲ್ಲ ಎತ್ತಿಟ್ಬಿಟ್ಟು ಬಂದು ತಿನ್ನೋಣ ಅಂದ್ಕೊಂಡೆ. ನೋಡಿದ್ರೆ ತಣ್ಣಗಾಗಿರುತ್ತೆ ಅಂದ್ಕೊಂಡು ಆಮೇಲೆ ಬಂದರೆ ನಿಜವಾಗ್ಲೂ ಫುಲ್ಲು ತಣ್ಣಗಾಗೋಗಿತ್ತು. ಅಂದರೆ ಬೆಚ್ಚಗಿರುತ್ತೆ ಅಂತ ಹೇಳ್ತೀವಲ್ಲ, ಆ ಥರ ಇತ್ತು ಅಷ್ಟೇ. ಆಮೇಲೆ ಹೇಳ್ದೆ ಅವನಿಗೆ, ನಾನು ವೀಡಿಯೋ ಮಾಡ್ತಾಯಿದ್ದೆ, ನಿನ್ನ ಪಾಡಿಗೆ ನೀನು ತಿನ್ನಬೇಕಲ್ವ ಅಂತೇಳಿ. ಇಬ್ಬರು ಒಟ್ಟಿಗೆ ತಿಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಾಯಿದ್ದೆ ಅಂತ ಹೇಳ್ದೆ. ಅದಾದಮೇಲೆ ಆಮೇಲೆ ನಾನು ಏನು ದಿನಸಿ ಎಲ್ಲ ಇದೆ ಅದನ್ನೆಲ್ಲ ಆಗಾಗ್ಗೆ ಬಿಟ್ಟೆ ನೋಡಿ, ಎಲ್ಲ ಅಲ್ಲಲ್ಲೇ ಇದೆ. ಆಮೇಲೆಲ್ಲ ಎತ್ತಿಡೋಣ ಅಂದ್ಬಿಟ್ಟು ಫಸ್ಟ್ ಇದನ್ನು ತಿಂದ್ಬಿಡೋಣ. ಹಾಗೆ ಮೋಹನ್ ಮಾಮ ಇರಲಿಲ್ಲ, ಅಂದರೆ ನಮ್ಮನ್ನು ಕರ್ಕೊಬಂದು ಮನೆಗೆ ಬಿಟ್ಟು ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತೇಳಿ ಹೋದರು. ಅಷ್ಟೊತ್ತಿಗೆ ತಿಂದ್ಬಿಡೋಣ, ಮೋಹನ್ ಮಾಮ ಬಂದರೆ ಇದು ತಣ್ಣಗಾದ್ಮೇಲೆ ತಿಂದರೆ ಚೆನ್ನಾಗಿರಲ್ಲ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ ಅಂದ್ಬಿಟ್ಟು ಆಮೇಲೆ ತಿಂತಾಯಿದ್ವಿ. ಅಷ್ಟೊತ್ತಿಗೆ ಫೋನ್ ಮಾಡಿದ್ರು, ನೋಡು ಗಣೇಶನ ಅಂದರೆ ಗಣೇಶನ ಕೂರಿಸಿದಾರಲ್ಲ ಅಲ್ಲಿ ಪ್ರಸಾದ ಕೊಡ್ತಿದ್ದಾರೆ ನೋಡು ಅಂತ ಹೇಳಿದ್ರು. ಆಮೇಲೆ ನೋಡಿದರೆ ಕೌಶಿ ಏನು ಮಾಡ್ದೆ, ಒಂದೇ ಪೀಸು ಪಿಜ್ಜಾ ತಿಂದಿದ್ದು, ಇನ್ನೊಂದು ಪೀಸ್ ಹಾಗೆ ಇತ್ತು. ನಾನು ಕಳಿಸ್ಬಿಟ್ಟೆ, ಹೋಗುವ ಪ್ರಸಾದ ಇಸ್ಕೊಬರೋಗು ಅಂತೇಳಿ. ಆಮೇಲೆ ಅವನಿಗೆ ಸಿಟ್ಟು ಬಂತು, ಏಕೆಂದರೆ ಫಸ್ಟೇ ಅದು ತಣ್ಣಗಾಗಿತ್ತಾ. ಆಮೇಲೆ ಮತ್ತೆ ಕಳ್ಸೋದನ್ನ ಹೋಗಿ ಇಸ್ಕೊಬಾ ಪ್ರಸಾದನ ಅಂತ. ಹಾಗೆ ಒಂದು ಪೀಸ್ ಅಲ್ಲೇ ಬಿಟ್ಟು ಆಮೇಲೆ ಅವನು ಹೋಗಿ ಈಸ್ಕೊಬಂದು ಇಟ್ಬಿಟ್ಟು ಆಮೇಲೆ ತಿಂದಿದ್ದು ಅವನು. ಏನಂದರೆ ಪ್ರಸಾದ ಸುಮಾರು ಒಂದು ವಾರ ಆಗ್ತಾಯಿತ್ತಲ್ಲ, ಆದ್ದರಿಂದ ಒಂದಿನವೂ ನಾವು ಅಲ್ಲಿ ಪ್ರಸಾದ ಇಸ್ಕೊಬಂದು ತಿಂದೇ ಇಲ್ಲ. ಹೋಗಿ ಇಸ್ಕೊಬಾ ಅಂತ ಸುಮಾರು ದಿನ ಹೇಳಿದ್ದೆ, ಒಂದೆರಡು ದಿನ ಹೇಳಿದ್ದೆ, ಹೋಗೇ ಇರಲಿಲ್ಲ ಅವನು. ಅವತ್ತು ಮಾಮ ಹೊರ್ಗಡೆ ಹೋಗಿದ್ರಲ್ಲ, ಅವರು ಕೊಡ್ತಾ ಇದ್ದಾರೆ ನೋಡು, ಜನ ಯಾರೂ ಇಲ್ಲ, ಅದಕ್ಕೆ ಅಂದರೆ ಕ್ಯೂವಲ್ಲಿ ನಿಂತ್ಕೊಂಡಿರ್ತಾರೆ ನೋಡಿ, ಅದಕ್ಕೋಸ್ಕರ ಕ್ಯೂ ಏನೋ ಅಷ್ಟೊಂದು ಉದ್ದ ಇಲ್ಲ, ನೀನು ಬಂದರೆ ಈಗ ಸಿಗುತ್ತೆ ಬೇಗ ಬಾ ಅಂತ ಹೇಳಿದ್ರೆ. ಆವಾಗ ಇವನು ಒಂದು ಪೀಸ್ ತಿಂದಿದ್ದ, ಹಾಗೆ ಬಿಟ್ಟು ಆಮೇಲೆ ಹೋಗಿದ್ದು. ಅವನಿಗೆ ಸಿಟ್ಟು ಬಂದಿತ್ತು. ಆಮೇಲೆ ಖುಷಿ ಆಯಿತಾ ಅಂತ ಕೇಳ್ತಾಯಿದ್ದ ತಂದುಬಿಟ್ಟು, ಹಾಂ ಖುಷಿ ಆಯಿತು, ಚೆನ್ನಾಗಿರುತ್ತಲ್ವ ಅಂತೇಳಿ. ಅದು ಬಂದು ಪುಳಿಯೋಗರೆ ಕೊಟ್ಟಿದ್ದರು, ಚೆನ್ನಾಗಿತ್ತು. ಮೋಹನ್ ಮಾಮ ಹೇಳ್ತಾಯಿದ್ರು, ನೀನು ಮನೇಲಿ ಮಾಡಿದ್ರೆ ಯಾಕೆ ಈ ಥರ ಟೇಸ್ಟ್ ಬರಲ್ಲ ಅಂತ ಕೇಳಿದ್ರು. ನಾನು ಅದಕ್ಕೆ ದೇವರ ಮಹಿಮೆ ಅಂತ ಹೇಳೋದು ಅಂತ ಹೇಳ್ತಾ ಇದ್ದೆ. ಯಾಕೆಂದರೆ ದೇವಸ್ಥಾನದಲ್ಲಿ ಆ ಥರ ಟೇಸ್ಟ್ ಬರುತ್ತೆ, ನೀವು ಹೇಗಾದರೂ ಮಾಡಿ, ನೀವು ದೇವ್ರ ಪ್ರಸಾದ ಅಂತೇಳಿ ಮಾಡಿದ್ಮೇಲೆ ತುಂಬ ಟೇಸ್ಟ್ ಇರುತ್ತೆ. ನಾನಂತ ಅಂದರೆ ನಾನು ಏನಂತ ಹೇಳಿದ್ದು ಅಂದರೆ ಮೋಹನ್ ಮಾಮಂಗೆ, ಇದಕ್ಕೆ ಹುಣಸೆಹಣ್ಣು ಏನೂ ಹಾಕಿಲ್ಲ, ಸುಮ್ಮನೆ ಹಾಗೆ ಒಗ್ಗರಣೆ ಎಲ್ಲ ಕೊಟ್ಬಿಟ್ಟು ಹಾಗೆ ಮಾಡಿದ್ದಾರೆ ಅಂತ. ಮೋಹನ್ ಮಾಮಂಗೆ ಅದು ಪುಳಿಯೋಗರೆ ತುಂಬ ಇಷ್ಟ ಆಯಿತು. ಆಮೇಲೆ ಅದನ್ನು ಇಷ್ಟಪಟ್ಟು ತಿಂದರು. ಆಮೇಲೆ ನಾನು ಸ್ವಲ್ಪ ತಿಂದೆ. ಆಮೇಲೆ ಇನ್ನೊಂದು ಸ್ವಲ್ಪ ಉಳೀತು, ಅದನ್ನು ನಾಳೆ ತಿನ್ಬೋದು, ಏನು ಹಾಳಾಗಲ್ಲ, ಏಕೆಂದರೆ ಸಂಜೆ ಮಾಡಿರೋದಲ್ವ, ಏನೂ ಆಗಲ್ಲ ಅಂದ್ಬಿಟ್ಟು ಆಮೇಲೆ ಸ್ವಲ್ಪ ಎತ್ತಿಟ್ಟೆ. ಚೆನ್ನಾಗಾಗಿತ್ತು. ಅಂದರೆ ದೇವ್ರ ಪ್ರಸಾದ ಅಂದ್ರೇ ಹಾಗೆ, ಹೇಗೆ ಮಾಡಿದ್ರೂ ಚೆನ್ನಾಗಾಗುತ್ತೆ. ಇದು ಬಂದು ನೆಕ್ಸ್ಟ್ ಡೇ ಬೆಳಿಗ್ಗೆ ಕೌಶಿಗೆ ತಿಂಡಿನ ಇದೇ ಬಾಕ್ಸಲ್ಲಿ ಹೇಗಿದ್ರು ಬಾಕ್ಸ್ ಇತ್ತಲ್ಲ, ಇದರಲ್ಲಿ ಹಾಕಿ ಕಳ್ಸೋಣ ಅಂದ್ಬಿಟ್ಟು ನೋಡಿದ್ರೆ ಇದು ಅಷ್ಟು ಇದಿರಲಿಲ್ಲ, ಅಂದರೆ ಜಾರ್ಕೊಳ್ತಾಯಿತ್ತು, ಅಂದರೆ ಕ್ಯಾಪು ಅವಾಗವಾಗ ಓಪನ್ ಆಗ್ತಾಯಿತ್ತು. ಇವತ್ತು ಬಂದು ಶನಿವಾರ, ತಿಂಡಿ ಬಂದು ದೋಸೆ. ನೋಡಿ, ದೋಸೆಗೆ ನಮ್ಮಮ್ಮ ತುಪ್ಪ ತುಂಬ ದಿನ ಆಯಿತು ತುಪ್ಪ ಕೊಟ್ಟು, ಸುಮಾರು 6 ತಿಂಗಳ ಮೇಲೆ ಆಗಿರ್ಬೋದು. ಯಾವಾಗಲೂ ನೋಡಿದಾಗೆಲ್ಲ ಬೈತಾ ಇರ್ತಾರೆ, ಅರ್ಧ ತುಪ್ಪನೂ ಖಾಲಿ ಮಾಡಿಲ್ಲ ಹಾಗೆ ಹೀಗೆ ಅಂತೇಳಿ. ಅದಕ್ಕೆ ನಾನೀಗೆ ದೋಸೆಗೆ ಹಾಕ್ಕೊಳ್ತಾ ಇದ್ದೀನಿ. ಕೌಶಿಗೆಲ್ಲ ಹಾಕುವಾಗ ನನಗೆ ಮರ್ತೇ ಹೋಗ್ಬಿಡುತ್ತೆ, ಒಂದೊಂದು ಸರಿ ಅಷ್ಟೇ ನೆನಪಾಗೋದು, ಒಂದೊಂದು ಸರಿ ಮರ್ತೇ ಹೋಗ್ಬಿಡುತ್ತೆ. ಯಾಕೆ ಅಂದರೆ ಈಗ ಮೋಹನ್ ಮಾಮ ತಿನ್ನಲ್ಲ ತುಪ್ಪ, ಅಂದರೆ ಅವರಿಗೆ ಒಂಥರ ಅಲರ್ಜಿ ಥರ, ಒಂಥರ ತಲೆ ಎಲ್ಲ ಸುತ್ತದಾಗುತ್ತೆ ಅಂತೇಳಿ ಅವರು ತುಪ್ಪ ಎಲ್ಲ ತಿನ್ನೋದಿಲ್ಲ. ಆದ್ದರಿಂದ ಏನಾಗ್ಬಿಡುತ್ತೆ, ನನಗೆ ಮರ್ತು ಹೋಗ್ಬಿಡುತ್ತೆ. ಇಲ್ಲ ಅಂದಿದ್ರೆ ನಾನು ಪಲಾವು, ಬಿರಿಯಾನಿ ಈ ಥರದಕ್ಕೆಲ್ಲ ಯೂಸ್ ಮಾಡ್ಬೋದು. ಇವ್ರು ತಿನ್ನಲ್ವಲ್ಲ, ಅದರಿಂದ ನಾನು ಅದನ್ನು ತೆಗೆದು ಅಲ್ಲಿ ಇಟ್ಬಿಟ್ಟಿರ್ತೀನಿ ಸೈಡಲ್ಲಿ, ನೆನಪೇ ಆಗೋದಿಲ್ಲ. ಯಾವಾಗಲಾದರೂ ಅಲ್ಲಿ ಹೋದಾಗ ತುಪ್ಪ ನೋಡಿದಾಗ ಅಯ್ಯೋ ತುಪ್ಪನೇ ಹಾಕಿಲ್ವಲ್ಲ, ದೋಸೆಗೆ ಹಾಕ್ಕೊಡ್ಬೋದಿತ್ತು, ಚಪಾತಿಗೆ ಹಾಕ್ಕೊಡ್ಬೋದಿತ್ತು ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟೊತ್ತಿಗೆ ಅವನು ಕೌಶಿ ಹೋಗಿರ್ತಾನೆ ಕಾಲೇಜಿಗೆ, ನನಗೂ ಕೂಡ ಮರ್ತು ಹೋಗ್ಬಿಡುತ್ತೆ. ಈ ಥರ ಆಗೋದು. ಆವಾಗ ನಮ್ಮಮ್ಮ ಚೆನ್ನಾಗಿ ಬೈತಾರೆ, ನೀವು ತಿನ್ನಬೇಡಿ ತುಪ್ಪನ, ಆ ಹುಡ್ಗನಿಗೆ ಹಾಕ್ಕೊಡಿ. ಅಂದರೆ ನಾವು ಎಣ್ಣೆ ಉಪ್ಪು ಈ ಥರದ್ದೆಲ್ಲ ಯೂಸ್ ಮಾಡಲ್ವಲ್ಲ, ಅದಕ್ಕೆ ಅವರು ನೀವು ಯೂಸ್ ಮಾಡಬೇಡಿ, ಆ ಹುಡ್ಗನ್ಗೆ ಹಾಕ್ಕೊಡಿ, ಆ ಹುಡ್ಗನಾದರೂ ತಿನ್ನಲಿ ತುಪ್ಪ ಬೆಣ್ಣೆ ಈ ಥರದ್ದೆಲ್ಲ ಅಂತ ಬೈಯೋದು. ನನಗೆ ಮರ್ತೋಗ್ಬಿಡುತ್ತೆ. ಅದಕ್ಕೆ ನಾನು ಇಲ್ಲಿ ಇಟ್ಕೊಂಡಿದ್ದೆ, ಸ್ಟವ್ ಪಕ್ಕನೇ ಇಟ್ಕೊಂಡಿದ್ದೆ, ನೆನಪಾಗುತ್ತೆ ತುಪ್ಪ ಅಂತೇಳಿ. ಆಮೇಲೆ ಅದು ಒಂಥರ ಸ್ಟವ್ ಪಕ್ಕ ಇಟ್ಟರೆ ಏನಾಗುತ್ತೆ ಅಂದರೆ ಅಂಟು ಅಂಟು ಥರ ಆಗ್ತಾ ಇರುತ್ತೆ. ಆದ್ದರಿಂದ ಏನು ಮಾಡಿದೆ, ಮತ್ತೆ ಅದೇ ಪ್ಲೇಸಲ್ಲೇ ಇಟ್ಟನ, ಅದು ಮತ್ತೆ ಮರ್ತೋಗ್ತಾನೆ ಇರುತ್ತೆ ಆ ಥರ. ಇವತ್ತು ದೋಸೆಗೆ ಪಲ್ಯ ಎಲ್ಲ ಏನೂ ಮಾಡಿಲ್ಲ, ಕಡಲೆಕಾಯಿ ಚಟ್ನಿ ಅಷ್ಟೇ ಮಾಡಿರೋದು. ಚೆನ್ನಾಗಿರುತ್ತೆ ಕಡಲೆಕಾಯಿ ಚಟ್ನಿ, ಟೇಸ್ಟ್ ಇರುತ್ತೆ. ಅದರಿಂದ ಇವತ್ತು ಅಂದರೆ ಪಲ್ಯ ಇರೋ ತರಕಾರಿನೆಲ್ಲ ಹೋದ್ವಾರ ಅಂದರೆ ಊರಿಗೆ ಹೋಗೋಕೆ ಮೊದಲೇ ಏನೆಲ್ಲ ತರಕಾರಿ ಎಲ್ಲ ತಂದಿದ್ವಿ ಅದೆಲ್ಲ ಖಾಲಿಯಾಗಲಿ ಅಂತೇಳಿ ಏನು ತರಕಾರಿ ತರಿಸಿಲ್ಲ, ಅದನ್ನೇ ಖಾಲಿ ಮಾಡ್ತಾಯಿದ್ನಲ್ಲ. ಅದಕ್ಕೆ ಪಲ್ಯ ಮಾಡೋದಕ್ಕೆ ಬೇರೆ ಏನೂ ಇರಲಿಲ್ಲ, ಅದಕ್ಕೆ ಚಟ್ನಿನೇ ಮಾಡಿಬಿಡೋಣ, ತುಂಬ ದಿನ ಆಗಿದೆ ಚಟ್ನಿ ಮಾಡಿ ಅಂದ್ಬಿಟ್ಟು ಚಟ್ನಿನೇ ಮಾಡಿದ್ದೆ. ಹಾಗೆ ಇದು ನೋಡಿ ಹಡವು ಮೀನು ಅಂತೇಳಿ ಅದನ್ನು ಕ್ಲೀನ್ ಮಾಡಬೇಕು. ನಮ್ಮ ಸುಂದರಿ ಅಲ್ಲೇ ಮಲ್ಕೊಂಡಿದ್ದಾಳೆ, ಕಾಣಿಸ್ತಿದೆಯಾ ನಿಮಗೆ? ನೋಡಿ ಇವಾಗ ಕಾಣಿಸ್ತಾ ಇದೆ, ಅಲ್ಲೇ ಮಲ್ಕೊಂಡಿದ್ದಾಳೆ ನೋಡಿ ನಮ್ಮ ಸುಂದರಿ ಅಲ್ಲೇ ಮಲ್ಕೊಂಡಿದ್ದಾಳೆ. ಆದರೆ ಸ್ಮೆಲ್ ಬಂದಿಲ್ಲ. ಸ್ಮೆಲ್ ಬಂದಿದ್ದಿದ್ರೆ ಬಂದು ಇಷ್ಟೊತ್ತಿಗೆ ಇಲ್ಲೆಲ್ಲ ಕಿರ್ಚೋದೆಲ್ಲ ಸ್ಟಾರ್ಟ್ ಮಾಡಿಬಿಡ್ತಾಯಿತ್ತು. ಅಲ್ಲಿ ನೋಡಿ, ಅದು ರಾತ್ರಿ ತಂದಿರೋದು, ಅದನ್ನ ನೀರಲ್ಲಿ ಇಟ್ಟಿದ್ದೀನಿ, ಯಾಕೆಂದರೆ ಗಟ್ಟಿ ಇರುತ್ತಲ್ಲ ಅದರಿಂದ. ಹಾಗೆ ಇಲ್ಲಿ ನೋಡ್ಬೋದು, ಕೋಳಿ ತಲೆ ಕಾಲು ಇದೆ. ಇದು ಅಷ್ಟೇ ಫ್ರಿಜ್ಜಲ್ಲಿ ಇತ್ತಲ್ಲ, ಅದಕ್ಕೆ ನೀರಲ್ಲಿ ನೆನೆಸಿದ್ದೀನಿ. ಇವಾಗ ತಿಂಡಿ ಎಲ್ಲ ತಿನ್ಕೊಂಡು ಆಮೇಲೆ ತೊಗೊಂಡೋಗಿ ಹೊರಗಡೆ ಹಾಕ್ಬಿಟ್ರೆ ತಿನ್ನುತ್ತೆ ಅಂತೇಳಿ. ಫಸ್ಟು ತಿಂಡಿ ತಿನ್ನೋಣ. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಕಿಚನ್ಗೆ ಬೆಳಕು ಬರುತ್ತೆ, ಆದರೂ ಕಿಚನಲ್ಲಿ ಲೈಟ್ ಹಾಕೋಬಾರ್ದು ಅಂತ ಅಂದ್ಕೊಂಡಿರ್ತೀನಿ ಒಂದೊಂದು ಸರಿ, ಆದರೂ ಮರೆತು ಕಿಚನಲ್ಲಿ ಲೈಟ್ ಹಾಕ್ಬಿಡೋದು. ಲೈಟ್ ಹಾಕಿದ್ರೂ ಅಷ್ಟೇ ಬೆಳಕಿರುತ್ತೆ, ಲೈಟ್ ಹಾಕಿಲ್ಲ ಅಂದರೂ ಅಷ್ಟೇ ಬೆಳಕಿರುತ್ತೆ. ಅದು ಅಭ್ಯಾಸ ಆಗಿಬಿಟ್ಟಿರುತ್ತೆ, ಹೋಗಿ ಹೋಗಿ ಲೈಟೆಲ್ಲ ಆನ್ ಮಾಡೋದು ಆ ಥರ. ಓಕೆ ನೋಡಿ, ಸುಂದರಿ ಮಲ್ಕೊಂಡಿದ್ದಾಳೆ. ಓಕೆ, ನಾನು ಕೂಡ ತಿಂಡಿ ತಿಂತೀನಿ. ಇವಾಗ ಟೈಮ್ ಬಂದು 10 ಗಂಟೆ. ಇವಾಗ ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ತಿಂದ್ಕೊಂಡು ಮೋಹನ್ ಮಾಮ ಬಂದಿದ್ದರು, ಅಂದರೆ ಸಂತೆಗೆ ಹೋಗಿದ್ರಲ್ಲ, ಹಾಗೆ ಕೌಶಿ ಬಿಟ್ಟು, ಯಾವಾಗಲೂ ಅಷ್ಟೇ ಕೌಶಿನ ಬಿಟ್ಟು ಹಾಗೆ ಸಂತೆ ಮುಗಿಸ್ಕೊಂಡು, ಸಂತೆಯಲ್ಲಿ ಏನೂ ತರಲ್ಲ ತರಕಾರಿ ಎಲ್ಲ, ಅಂದರೆ ಒಂದೆರಡು ಮೂರು ಐಟಮ್ ತರ್ತಾರೆ. ಅದ್ರ ಜೊತೆಗೆ ಈ ಥರ ಕರಿಬೇವು, ಕೊತ್ತಂಬರಿ ಸೊಪ್ಪು ಈ ಥರ ತರ್ತಾರೆ ಅಷ್ಟೇ. ನನಗೆ ಕರಿಬೇವು ಖಾಲಿಯಾಗಿತ್ತು, ಅದನ್ನು ತರಿಸ್ದೆ. ಹಾಗೆ ನೋಡಿ, ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು 80 ರೂಪಾಯಿ ಅಂತೆ. ನಾನು ನಿಮಗೆ ಮೊನ್ನೆ ಊರಿಂದ ನಾನು ಸೊಪ್ಪೆಲ್ಲ ತಂದಿದ್ದೆ ಅಂತ ತೋರಿಸಿದ್ದೆ. ಅದು ಎಷ್ಟು ಕಟ್ಟು ನಾನು ತಂದಿದ್ದು? 3 ಕಟ್ಟು, ಇನ್ನೆರಡು ಕಟ್ಟು ಊರಲ್ಲೇ ಇಟ್ಟೆ. ಅಂದರೆ ಮೈನಂಗೆ ಬೇಕಿತ್ತು ಅಂತ, ಅವಳಿಗೆ ಕೊತ್ತಂಬರಿ ಸೊಪ್ಪು ಬೇಕಿತ್ತು ಅಂತ ಅವಳು ಕೊತ್ತಂಬರಿ ಸೊಪ್ಪು ತೊಗೊಂಡ್ಲು. ಒಂದು ಕಟ್ಟು ನಾನು ತೋರಿಸಿದ್ನಲ್ಲ, ಸಬ್ಸಿಗೆ ಇರ್ಬೋದು, ಆ ಕೀರೆ ಸೊಪ್ಪು ಇರ್ಬೋದು, ಆ ಕೊತ್ತಂಬರಿ ಸೊಪ್ಪು ಇರ್ಬೋದು, ಅದು 10 ರೂಪಾಯಿ ಒಂದು ಕಟ್ಟು ಸಾಕು ಅಲ್ವಾ? ನನಗೆ ಇಷ್ಟ ಆಗುತ್ತೆ, 10 ರೂಪಾಯಿ ಅಲ್ವಾ, ಆರಾಮಾಗಿ ಕೊಡ್ಬೋದು. ನೋಡಿ, ಇದು 80 ರೂಪಾಯಿ ಅಂತೆ ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು. ಅದಕ್ಕೆ ನನಗೆ ಹೇಳಿದ್ರು 80 ರೂಪಾಯಿ ಕಣೆ ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ಅಂತ. ಅದಕ್ಕೆ ನಾನು ಬೇಡ ಬಿಡಿ ಅಂತ ಹೇಳ್ದೆ. ತಂದಾಗೋಗಿದೆ, ತಂದಮೇಲೆ ನೀನೇನು ಬೇಡ ಅಂತ ಹೇಳೋದು ಅಂತ. ಹೀಗೆ ಬೆಂಗಳೂರು ರೇಟ್ಗಳೆಲ್ಲ ಈ ಥರ ಇರುತ್ತೆ. ಅಲ್ಲಿ 10-10 ರೂಪಾಯಿ ಸಿಗುತ್ತೆ, 10 ರೂಪಾಯಿ. ಯಾವಾಗಲಾದ್ರೂ ರೇಟೆಲ್ಲ ಜಾಸ್ತಿ ಆದಾಗ 20 ರೂಪಾಯಿ ಇರುತ್ತೆ ಅಷ್ಟೇ. ಅದ್ರ ಮೇಲಂತೂ ಜಾಸ್ತಿ ನಾನು ನೋಡಿಲ್ಲ. ಅದು ಮನೆ ಹತ್ರನೇ ತೊಗೊಂಡು ಬರ್ತಾರೆ. ಒಂದು ಬೆಳಗ್ಗೆನೆ ಬಂದ್ಬಿಡ್ತಾರೆ, ಒಂದು 6 ಗಂಟೆ 6:30 ಆ ಥರ ಟೈಮಲ್ಲಿ, 7 ಗಂಟೆ ತನಕನೂ ಬರ್ತಾ ಇರ್ತಾರೆ ಸೊಪ್ಪು ಮಾರ್ಕೊಂಡು. ಫ್ರೆಶ್ ಆಗಿರುತ್ತೆ, ಖುಷಿನೂ ಆಗುತ್ತೆ ನೋಡೋದಕ್ಕೆ. ನೋಡಿ, ಇದಕ್ಕೆ 80 ರೂಪಾಯಿ ಕೊಡೋದಕ್ಕೆ ನಿಜವಾಗ್ಲೂ ನನಗೆ ಹೊಟ್ಟೆ ಉರಿತಾ ಇದೆ, 80 ರೂಪಾಯಿನ ಕೊತ್ತಂಬರಿ ಸೊಪ್ಪು ಅಂತೇಳಿ. ಇವಾಗೆಲ್ಲ ನೋಡಿ ಎಷ್ಟು ಉದ್ದ ಇದೆ, ಒಂದು ಮೊಳ ಇದೆ ಇದು ಕೊತ್ತಂಬರಿ ಸೊಪ್ಪು. ಒಂದು ಮೊಳ ಕೊತ್ತಂಬರಿ ಸೊಪ್ಪು ನೀಟಾಗಿ ನೋಡಿಕೊಂಡು ಒಂದು ಮೊಳ ಇದೆ. ಇದರಲ್ಲಿ ಇಷ್ಟು ವೇಸ್ಟು, ಈ ಕಡ್ಡಿಯಲ್ಲಿ ಏನಿದೆ ಅದೆಲ್ಲ ವೇಸ್ಟು. ಆಮೇಲೆ ಒಂದು ತುಂಬ ದಿನ ಇಡೋದಕ್ಕೂ ಆಗೋದಿಲ್ಲ ಇದನ್ನ. ಹಾಗೆ ನಾನು ಮೋಹನ್ ಮಾಮಂಗೆ ನೆಲ್ಲಿಕಾಯಿ ಜ್ಯೂಸು ಖಾಲಿಯಾಗಿ ತುಂಬ ದಿನ ಆಯಿತು. ನಾನು ಹೇಳ್ತಾನೆ ಇದ್ದೀನಿ ಆ ಕಡೆಗೆ ಹೋದಾಗ ತೊಗೊಬನ್ನಿ ಅಂತ, ನೆನಪಾಗಲ್ಲ ನೆನಪಾಗಲ್ಲ ಅಂತ ಹೇಳ್ತಾಯಿದ್ರು. ಸುಮಾರು ನನ್ನ ಪ್ರಕಾರ ಒಂದು ತಿಂಗಳೇ ಆಯಿತು ಅಂದ್ಕೊಂಡಿದ್ದೀನಿ, ಒಂದು ತಿಂಗಳು ಅಥವಾ 20 ದಿನ ಆಗಿರ್ಬೋದು. ಇವಾಗ ತಂದಿದ್ದಾರೆ ನೋಡಿ. ನಾನೇನು ಮಾಡಿಬಿಟ್ಟೆ, ಇದನ್ನು ಕುಡಿದ್ರೆ ಒಂದು ಕ್ಯಾಪು ಜ್ಯೂಸ್ ಅಂದರೆ ನೆಲ್ಲಿಕಾಯಿ ಜ್ಯೂಸ್ ಹಾಕೊಂಡು ಕುಡಿದ್ರೆ ತುಂಬ ದಿನ ಬರುತ್ತೆ. ಹಾಫ್ ಲೀಟರು ಒಂದೊಂದು ಕ್ಯಾಪ್ ಅಂದರೆ ನಾನು 2 ಕ್ಯಾಪ್ ಹಾಕೊಂಡು ಕುಡಿತೀನಿ, ತುಂಬ ದಿನ ಬರುತ್ತೆ 2 ಕ್ಯಾಪ್ ಜ್ಯೂಸ್ ಹಾಕೊಂಡು ಕುಡಿದ್ರೆ. ಆದರೆ ನಾನೇನು ಮಾಡಿಬಿಟ್ಟೆ ಅಂದರೆ, ಈ ಏರ್ ಪ್ಯಾಕ್ ಎಲ್ಲ ಹಾಕ್ಬೇಕಾದ್ರೆ ನೆಲ್ಲಿಕಾಯಿ ಜ್ಯೂಸ್ ಇದೆಯಲ್ಲ ಅಂತ ಹೇಳೋದು, ಮಿಕ್ಸ್ ಮಾಡೋದು, ಮೆಹಂದಿ ಕಲಿಸ್ತಿರ್ತೀನಲ್ಲ ಆ ಟೈಮಲ್ಲೂ ನೆಲ್ಲಿಕಾಯಿ ಜ್ಯೂಸ್ ಇದೆ ಅಂದ್ಬಿಟ್ಟು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಬೇಗ ಖಾಲಿಯಾಗೋಯ್ತು ಅಂದ್ಕೊಂಡೆ. ಆಮೇಲೆ ನೆಲ್ಲಿಕಾಯಿ ಸಿಗುತ್ತೆ ಸಂತೆಗೆ ಹೋದರೆ, ಹಸಿ ನೆಲ್ಲಿಕಾಯಿ, ಅದನ್ನು ತಂದು ಇಟ್ಕೋಬೇಕು. ಅದನ್ನು ಒಂದೊಂದ್ಸರಿ ಕುಡಿದ್ರೆ ಒಳ್ಳೆಯದು, ಯಾವಾಗಲೂ ಇದನ್ನೇ ಕುಡಿಬಾರ್ದು. ಅಂದರೆ ಅದಿಲ್ಲ ಅನ್ನೋ ಟೈಮಲ್ಲಿ ಇದು ಕುಡಿದ್ರೆ ಓಕೆ. ಅದು ಏನಂದರೆ ಹಸಿ ನೆಲ್ಲಿಕಾಯಿ ತಂದರೆ ನಾವು ರುಬ್ಬಿ ಅದು ಮಾಡ್ಕೊಂಡು ಕುಡಿಯೋಕ್ಕಾಗಲ್ವಲ್ಲ, ಆ ಒಂದು ಇದಕ್ಕೆ ಈ ಥರದ್ದೆಲ್ಲ ತಂದಿಟ್ಕೊಂಡಿರ್ತೀವಿ. ನೆಲ್ಲಿಕಾಯಿ ಏನು ಯಾವಾಗಲೂ ಸಿಗ್ತಾನೆ ಇರುತ್ತೆ. ನಾನು 1 ಲೀಟ್ರ್ ತೊಗೊಬನ್ನಿ ಇರಲಿ ಅಂತ ಹೇಳಿದೆ, ಅವರು ಹಾಫ್ ಲೀಟ್ರ್ ತಂದುಬಿಟ್ಟಿದ್ದಾರೆ. ಜಾಸ್ತಿ ಇದ್ದರೆ ಹಾಗೆ ಆಗೋಗೋದು, ಏನಂದರೆ ಇದೆಯಲ್ಲ ಅಂತೇಳಿ ಎಲ್ಲದಕ್ಕೂ ಮಿಕ್ಸ್ ಮಾಡೋದು. ಹೇರ್ ಪ್ಯಾಕ್ ಇರ್ಬೋದು, ಯಾವತ್ತಾದರೂ ಎಣ್ಣೆ ಹಚ್ಚಿಲ್ಲ ಕೂದಲಿಗೆ ಅಂದರೆ <clears throat> ನೆಲ್ಲಿಕಾಯಿ ಜ್ಯೂಸ್ ತೊಗೊಳ್ಳೋದು, ಇಡೀ ರೂಟ್ಗೆಲ್ಲ ಹಚ್ಚೋದು, ಈ ಥರ ಮಾಡಿನೇ ಬೇಗ ಖಾಲಿಯಾಗಿ ಹೋಗಿದೆ ಅದು. ಹಾಗೆ ಇನ್ನೇನು ತಂದಿಲ್ಲ. ನೆನ್ನೆಲ್ಲ ರಾಗಿ ಹಿಟ್ಟೆಲ್ಲ ಇದು ಮಾಡ್ತಾಯಿದ್ದೆ ನಾನು, ಏನಂದರೆ ಜರಡಿ ಆಡೋದೆಲ್ಲ ಮಾಡ್ತಾಯಿದ್ದೆ. ನಾನು ಹೇಳ್ತಾ ಇರ್ತೀನಿ ಇಲ್ಲಿ ನೀರಿಗೆ ಈ ಥರ ಆಗುತ್ತೆ ಅಂತೇಳಿ. ಉಪ್ಪು ನೀರಾಗಿರೋದ್ರಿಂದ ನೋಡಿ ಈ ಥರ ಓಪನ್ ಆಗಿಬಿಡುತ್ತೆ, ನಿಮಗೆ ಕಾಣಿಸ್ತಿದೆಯಲ್ಲ. ಇದು ಒಂದು ಕಡೆ ಮಾತ್ರ ಓಪನ್ ಆಗಿತ್ತು ನಿನ್ನೆ ನೋಡಬೇಕಾದ್ರೆ, ನೋಡಿ ಈ ಕಡೆನೂ ಕೂಡ ಓಪನ್ ಆಗಿಬಿಟ್ಟಿದೆ. ಇದು ಅಷ್ಟು ನೀಟಾಗಿ ಕೂರಲ್ಲ ಇವಾಗ. ಇನ್ನೊಂದು ಇದೇ ಥರ ಫುಲ್ಲು ಓಪನ್ ಆಗ್ತಾ ಬಂದರೆ ಇದು ಹೋಯ್ತು, ವೇಸ್ಟ್ ಆಯಿತು ಅಂತೇಳಿ. ನಾನು ನಿನ್ನೆ ನೋಡ್ಬೇಕಾದ್ರೆ ನನಗೆ ಒಂಥರ ಆಗ್ಬಿಟ್ಟು, ಇದೇನಪ್ಪ ಶೇಪ್ ನೋಡಿದ್ರೆ ಈ ಥರ ಆಗ್ಬಿಟ್ಟಿದೆಯಲ್ಲ, ಸರ್ಕಲ್ ಶೇಪ್ ಇರುವಂಥದ್ದು ಓವಲ್ ಶೇಪ್ ಥರ ಆಗ್ಬಿಟ್ಟಿರುತ್ತೆ, ಆಗ್ಬಿಟ್ಟಿದೆ. ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಈ ಕಡೆ ಈ ಎಲ್ಲೋಗಿದೆ ಇಲ್ಲಿ ನೋಡಿ, ಈ ಕಡೆ ತೋರ್ ಕಾಣಿಸುತ್ತೆ ಇಲ್ಲಿ ನೋಡಿ, ಇದ್ರಲ್ಲಿ ನೇರಕ್ಕೇ ಹೋಗಿದೆ ನೋಡಿ, ಈ ಥರ ಆಗ್ಬಿಟ್ಟಿದೆ. ಅಂದರೆ ಡ್ರೈ ಆದಮೇಲೆ ಎತ್ತಿರ್ತೀನಿ, ಯಾಕೆಂದರೆ ಈ ಥರ ಆಗುತ್ತೆ ಅಂತ ಗೊತ್ತು. ಯಾಕೆಂದರೆ ಪ್ಲೇಟ್ಗಳು ತಟ್ಟೆಗಳೆಲ್ಲ ಈ ಥರನೇ ಆಗೋದು. ಡ್ರೈ ಆದಮೇಲೆ ಅದನ್ನ ನೀಟಾಗಿ ಒರೆಸ್ಬಿಟ್ಟು ಎತ್ತಿಟ್ಟಿರ್ತೀನಿ. ಆದರೂ ಆ ಥರ ಆಗಿದೆ ಅಂದರೆ ನೋಡಿ ಯಾವ ಥರ ಮಾಡೋದು, ಮ್ಯಾನೇಜ್ ಮಾಡೋದು. ಓಕೆ ಫ್ರೆಂಡ್ಸ್, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ನಾನು ನಿನ್ನೆ ಡಿಮಾರ್ಟ್ಗೆ ಹೋಗಿದ್ನಲ್ಲ, ಹಾಗೆ ಚಪಾತಿ ಹಿಟ್ಟು ತೊಗೊಬಂದಿದ್ದೆ, ಖಾಲಿಯಾಗಿದೆ. ಖಾಲಿಯಾದಾಗ ನಾನೇನು ಮಾಡಿಬಿಡ್ತೀನಿ ಅಂದರೆ, ಯಾವುದೇ ಬಾಕ್ಸ್ ಇರ್ಬೋದು ನೀಟಾಗಿ ತೊಳೆದು ಇಟ್ಕೊಂಡಿರ್ತೀನಿ. ಅಂದರೆ ಖಾಲಿಯಾಗಿದೆ ಅಂದರೆ ಸ್ವಲ್ಪ ಇತ್ತು ನೋಡಿ, ಇನ್ನೂ ಒಂದಷ್ಟು ಇತ್ತು, ಅದಕ್ಕೆ ತೊಗೊಬಂದಿದೆ. ಇವಾಗ ಅಂದರೆ ಮೊದಲೆಲ್ಲ ಅನ್ನಪೂರ್ಣ ತರ್ತಾಯಿದ್ದೆ, ಇವಾಗ ಆಶೀರ್ವಾದ್ ತೊಗೊಬರ್ತೀನಿ. ಆಶೀರ್ವಾದದಲ್ಲಿ ಮಲ್ಟಿಗ್ರೈನ್ ಬರುತ್ತೆ ನೋಡಿ. ಇದರಲ್ಲಿ ಮಲ್ಟಿಗ್ರೈನ್ ಹಾಕಿರ್ತಾರೆ ಏನೋ ಗೊತ್ತಿಲ್ಲ ನಮಗೆ, ಮಲ್ಟಿಗ್ರೈನ್ ಇದೆ ಅಂತೇಳಿ ತರ್ತೀವಿ ಅಷ್ಟೆ. ಇದು ಒಂದು 5 kg ಹಿಡಿಯಲ್ಲ, ಇದು ಒಂದು 3.5 kg ಹಿಡಿಬೋದಷ್ಟು. ಇನ್ನೊಂದು ಸ್ವಲ್ಪ ಉಳ್ದಿರೋದನ್ನ ಏನು ಮಾಡ್ತೀನಿ, ಎತ್ತಿಟ್ಬಿಡ್ತೀನಿ ಅಷ್ಟೆ. ಖಾಲಿ ಆದಮೇಲೆ ಮತ್ತೆ ಫುಲ್ ಮಾಡ್ಕೊಳ್ಳೋದು. ಈ ಥರ ಹಿಟ್ಟೆಲ್ಲ ತುಂಬಬೇಕಾದ್ರೆ, ಎತ್ತಿಡಬೇಕಾದ್ರೆ ಫುಲ್ ಬಾಕ್ಸ್ ಎಲ್ಲ ಹಿಟ್ಟಿಟ್ಟು ಥರನೇ ಆಗ್ತಿರ್ತಾನೆ. ನಾವು ಎಷ್ಟು ಕ್ಲೀನ್ ಮಾಡಿದ್ರೂ ಅಷ್ಟೇ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, 5 kg plus 500 gram free inside ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದರೆ 5 kg cover ಇದು, 5 kg ಜೊತೆಗೆ ಫ್ರೀ 500 ಗ್ರಾಮ್ ಅಂತ ಅಂದರೆ ಹಾಫ್ kg extra ಇದೆ ಅಂತೇಳಿ ಕೊಟ್ಟಿದ್ದಾರೆ. ನಾವೇನಾದರೂ ವೆಯ್ಟ್ ಚೆಕ್ ಮಾಡಿಸ್ತೀವ? ಏನೂ ಇಲ್ಲ. ಅಲ್ಲಿ ಕೊಟ್ಟಿರ್ತಾರೆ, ಓ 500 ಗ್ರಾಮ್ ಜಾಸ್ತಿ ಇದೆ ಅಂತೇಳಿ ತರ್ತೀವಿ ಅಷ್ಟೆ. ಇನ್ಸೈಡ್ ಅಂತ ಕೊಟ್ಟಿದ್ದಾರೆ, ಔಟ್ಸೈಡ್ ಅಂತ ಏನಾದರೂ ಕೊಟ್ಟಿದ್ರೆ ಎಕ್ಸ್ಟ್ರಾ 500 ಗ್ರಾಮ್ ಸಿಗುತ್ತೆ. ಅಂದರೆ ಸಪ್ರೇಟ್ ಇಸ್ಕೋಬೇಕಾಗುತ್ತೆ. ಇವರು ಇನ್ಸೈಡ್ ಅಂತ ಕೊಟ್ಬಿಟ್ಟಿದ್ದಾರಲ್ಲ, ಒಳಗಡೆನೆ, ಅಂದರೆ 5 kg ಜೊತೆಗೆ ಅದ್ರ ಜೊತೆನೆ ಸೇರಿಸ್ಬಿಟ್ಟಿದ್ದೀವಿ ಅಂತ. ನೋಡಿ, ಈ ರೀತಿ ಮಾಡಿಬಿಟ್ಟು ಈಗ ಇಟ್ಬಿಡ್ತೀನಿ. ಇದು ಬಂದು 2 kg ಇದೆ ಇಲ್ಲಿ ಹಿಟ್ಟು, ಜೋಳದ ಹಿಟ್ಟು, ಸಾರಿ ಜೋಳ ಅಲ್ಲ, ಗೋಧಿ ಹಿಟ್ಟು. ಈ ಥರ ಮಾಡಿಬಿಟ್ಟು ಈ ಥರ ಒಂದು ರಬ್ಬರ್ ಹಾಕ್ಬಿಟ್ಟು ಎತ್ತಿಟ್ಬಿಡ್ತೀನಿ.
ಎಲ್ಲದಕ್ಕೂ ಅಷ್ಟೇ, ಏನೇ ಒಂದೊಂದು ಏನಾಗ್ಬಿಡುತ್ತೆ ಅಂದರೆ ರಬ್ಬರ್ ಕಟ್ಟಾಗ್ಬಿಡುತ್ತೆ. ಏರ್ ಹೋಗ್ಬಾರ್ದು ಇದ್ರ ಜೊತೆಗೆ ಗಾಳಿ, ಆವಾಗ ಹುಳ ಆಗ್ಬಿಡುತ್ತೆ. ನನಗೆ ಒಂದು 3 ತಿಂಗಳು ಮೇಲೆ ಬರುತ್ತೆ ಚಪಾತಿ ಹಿಟ್ಟೆಲ್ಲ. ಇವಾಗಂತೂ ಜಾಸ್ತಿನೇ ಮಾಡ್ತಾ ಇರ್ತೀನಿ ಚಪಾತಿ ಹಿಟ್ಟೆಲ್ಲ, ಅಂದರೆ ಚಪಾತಿನ. ಓಕೆ, ಇದನ್ನು ಎತ್ತಿಡೋಣ. ಹಾಗೆ ಇದು ಎತ್ತಿಡಬೇಕಾದ್ರೆ ನಾನು ನಿನ್ನೆ ಒಂದು ಬಾಕ್ಸ್ ತಂದಿದ್ನಲ್ಲ, ಸ್ಟೋರೇಜ್ ಬಾಕ್ಸ್ ಅಂತೇಳಿ. ನೋಡಿ, ನಾ ಮನೇಲಿದ್ರೂ ಎಲ್ಲ ಡೋರು ಕ್ಲೋಸ್ ಮಾಡ್ಕೋಬೇಕು ನಮ್ಮ ಏನಂದರೆ ಬೆಕ್ಕುಗಳಿಂದ. ತೋರಿಸ್ತೀನಿ ಒಂದು ನಿಮಿಷ. ಅಮ್ಮ, ಇಲ್ಲಿ ನೋಡಿ, ಇಲ್ಲಿಟ್ಟಿದ್ದೀನಿ, ನಿಮಗೆ ಕಾಣಿಸ್ತಿದ್ಯಾ? ನನಗೆ ಇಲ್ಲಿ ಇಡಬೇಕು ಅಂತಲೇ ಆಗುತ್ತಾ ಆಗಲ್ಲ ಅಂತ ಗೆಸ್ ಮಾಡಿದ್ದೆ, ಕೌಶಿ ಆಗುತ್ತೆ ಅಂತ ಹೇಳಿ. ಆದರೆ ಕರೆಕ್ಟಾಗಿದೆ, ನಿಮಗೆ ಕಾಣಿಸ್ತಿದೆಯಾ ನೋಡಿ. ಬಂತು ನೋಡಿ, ಈ ರೀತಿಯಾಗಿ ಓಪನ್ ಮಾಡುವಂಥದ್ದು. ಈ ಥರ ಕ್ಯಾಪ್ ಇದೆ ಅಷ್ಟೆ. ಈ ರೀತಿ ಓಪನ್ ಮಾಡಿದ್ರೆ ಈ ಥರ ನೀಟಾಗಿ ಬರುತ್ತೆ. ಈ ಥರ ಕಾಣಿಸ್ತಾ ಇದೆ ನಿಮಗೆ ನೋಡಿ. ಫುಲ್ ಸ್ಟೋರೇಜ್ ಮಾಡಿದ್ದೀನಿ. ಒಂದು ನಿಮಿಷ. ಇವಾಗ ನೋಡಿ ನೀಟಾಗಿ ಕಾಣಿಸುತ್ತೆ ನೋಡಿ. ಇಷ್ಟು ಫುಲ್ ಮಾಡಿದ್ದೀನಿ, ಇನ್ನೂ ಒಂದಷ್ಟು ಹಿಡಿಯುತ್ತೆ ಇದು. ದೊಡ್ಡ ಬಾಕ್ಸ್ ಅಂದರೆ ನೀವು ಮಕ್ಕಳನ್ನ ಮಲಗಿಸೋಕ್ಕೆ ತೊಟ್ಲು ಯೂಸ್ ಮಾಡ್ತಾರೆ ಗೊತ್ತಾ, ಅಷ್ಟು ದೊಡ್ಡದಿದೆ ಇದು, ತೊಟ್ಲಷ್ಟು ದೊಡ್ಡದಿದೆ. ಆರಾಮಾಗಿ ಈಗ ಎಷ್ಟು ನಾನು ಇಲ್ಲಿ ಸ್ಟೋರೇಜ್ ಮಾಡಿದ್ದೀನಿ, ಇದು ಇನ್ನೂ ಅರ್ಧದಷ್ಟು, ಅಂದರೆ ಇಲ್ಲಿ ಎಷ್ಟು ಹಾಕಿದ್ದೀನಿ ಇನ್ನೂ ಅರ್ಧದಷ್ಟು ನಾನು ಇಲ್ಲಿ ಸ್ಟೋರೇಜ್ ಮಾಡ್ಬೋದು ನೀಟಾಗಿ ಈ ರೀತಿಯಾಗಿ. ಅಂದರೆ ನಮಗೆ ಮೊದಲೆಲ್ಲ ಏನಂದರೆ ಬ್ಯಾಗಲ್ಲಿ ಇಟ್ಕೋತಿದ್ನಲ್ಲ, ಎಲ್ಲಿದೆ ಎಲ್ಲಿದೆ ಅಂತೇಳಿ ಹೀಗೆ ಹುಡುಕಾಡ್ಬೇಕಿತ್ತು. ಇವಾಗ ಏನಂದರೆ ನೀಟಾಗಿ ಕಾಣಿಸುತ್ತೆ ನೋಡಿ. ಹುರುಳಿಕಾಳು ಅದು ಇದು ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ನೋಡ್ಕೊಂಡು ಎತ್ಕೋಬೋದು ಅಷ್ಟೆ. ಓಕೆ, ನಂಗಂತೂ ಇಷ್ಟ ಆಯಿತು ನೋಡಿ. ಈ ರೀತಿಯಾಗಿ ಈ ರೀತಿ ಇರುತ್ತೆ. ಇದನ್ನು ಹೀಗೆ ಲಾಕ್ ಮಾಡೋದು, ಈ ಕಡೆನೂ ಅಷ್ಟೆ ಈ ರೀತಿ ಲಾಕ್ ಮಾಡಿಬಿಟ್ಟು ಹಾಗೆ ಕಾಟ್ ಕೆಳಗಡೆ ಟ್ಯಾಂಕ್ ಅಂತ ಹೋಗಿ ಕಳಿಸ್ಬಿಡೋದು, ಇದು ಹೋಗ್ಬಿಡುತ್ತೆ. ಓಕೆ,
ಇವಾಗ ನಾನೇನು ತೋರಿಸ್ದೆ ಸ್ಟೋರೇಜ್ ಬಾಕ್ಸ್ ಅಂತೇಳಿ, ಫಸ್ಟು ನನಗೆ ಅದ್ರ ರೇಟ್ ನೋಡಿದೆ, 699 ಅಂದರೆ 700 ರುಪೀಸು. ತೊಗೊಳ್ಳಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೆ. ನನಗೆ ಅದು ಇಷ್ಟ ಆಯಿತು. ಆಮೇಲೆ ದುಡ್ಡು ನೋಡಿಬಿಟ್ಟು ಅಯ್ಯೋ ಬೇಡ ಬಿಡಪ್ಪ, ಹೇಗೋ ಬ್ಯಾಗಲ್ಲಿ ಇಟ್ಕೊಂಡು ಮ್ಯಾನೇಜ್ ಮಾಡ್ತಾಯಿದ್ದೀನಲ್ಲ ಹಾಗೇ ಇರಲಿ ಅಂತ ಹೇಳಿ ಅಂದ್ಕೊಂಡೆ. ಆಮೇಲೆ ಕೌಶಿ ಹತ್ರ ಅಲ್ಲೇ ಸುಮಾರು ಒಂದು 10 ನಿಮಿಷ ಡಿಸ್ಕಸ್ ಮಾಡಿದೆ. ಈ ಥರ ಕಣೋ ನಾನು ಬ್ಯಾಗಲ್ಲಿ ಇಟ್ಕೊಡ್ತೀನಲ್ಲ, ಅಲ್ಲಿ ಜಿರಳೆ ಎಲ್ಲ ಹೋಗುತ್ತೆ, ಮತ್ತು ಹುಡುಕ್ಬೇಕು ಎಲ್ಲಿದೆ ಏನು ಅಂತೇಳಿ. ಇದಾದರೆ ನೋಡು ಚೆನ್ನಾಗಿದೆ ನೋಡೋದಕ್ಕೂ, ಮತ್ತು ಹೀಗೆ
ಬಾಕ್ಸು ಓಪನ್ ಮಾಡೋದಕ್ಕಿಂತ ಮೊದಲೇ ಒಳಗಡೆ ಏನೇನಿದೆ ಆ ಬಾಕ್ಸ್ ಒಳಗಡೆ ಅಂತ ಎಲ್ಲ ಕಾಣಿಸುತ್ತೆ. ನಂಗೆ ತುಂಬ ಇಷ್ಟ ಆಯಿತು ಕಣೋ, ಆದರೆ ರೇಟ್ ನೋಡಿದ್ರೆ ಇಷ್ಟಿದೆಯಲ್ಲ ಅಂದರೆ 300 ರುಪೀಸ್ದು ಇತ್ತು. ಆದರೆ ಚಿಕ್ಕ ಬಾಕ್ಸು, ಅದಕ್ಕಿಂತ ಇನ್ನೊಂದು ಸ್ವಲ್ಪ ದೊಡ್ಡದು ಇತ್ತು. ಅಂದರೆ ಆ ಸೈಜಿಗೆ ತಕ್ಕಂಗೆ ರೇಟೆಲ್ಲ ಇತ್ತು. ಆಮೇಲೆ ಇದು ಸ್ವಲ್ಪ ದೊಡ್ಡದಿತ್ತು, ಆದರೆ ಇದು ನೋಡಿದ್ರೆ ಅಷ್ಟು ರೇಟ್ ಇತ್ತಲ್ಲ, ಅದಕ್ಕೆ ನಾನು ಹಿಂದೆ ಮುಂದೆ ನೋಡ್ತಿದ್ದೆ, ತೊಗೊಳ್ಳಾ ಬೇಡವಾ ತೊಗೊಳ್ಳಾ ಬೇಡವಾ ಅಂತೇಳಿ. ಆಮೇಲೆ ಅವನಿಗೂ ಏನು ಅನ್ನಿಸ್ತಂದರೆ ತೊಗೊಳಮ್ಮ ಏನಾಗಲ್ಲ ಅಂತ. ನಾನು ಆಮೇಲೆ ಹೇಳ್ದೆ, ಅಪ್ಪ ಬೈದರೆ ಏನು ಮಾಡೋದು ಅಂತ, ಏನೂ ಆಗಲ್ಲ ತಗೊಳಮ್ಮ ಅಂತ. ಆಮೇಲೆ ನಾನು ಹೇಳ್ದೆ, ಇಲ್ಲ ಬಿಡು ರೇಟೆಲ್ಲ ಜಾಸ್ತಿ ಇದೆ ಬೇಡ ಅಂತೇಳಿ, ಇನ್ನೊಂದು ಸರಿ ಯಾವಾಗಲಾದ್ರು ಬಂದಾಗ ನೋಡೋಣ. ಒಂದೊಂದು ಸರಿ ಡಿಮಾರ್ಟಿಗೆ ಹೋದಾಗಲೂ ಏನಾಗುತ್ತೆ ಅಂದರೆ ಒಂದೊಂದು ಥರ ವೆರೈಟಿ ವೆರೈಟಿ ಈ ಥರ ಬಾಕ್ಸ್ಗಳಿರ್ಬೋದು, ಯಾವುದೇ ಥರದ್ದು ಅಷ್ಟೇ ಬೇರೆ ಬೇರೆ ಥರದ್ದೆಲ್ಲ ಸಿಗ್ತಾ ಇರುತ್ತೆ. ಇನ್ನೊಂದು ಸರಿ ಬಂದಾಗ ನೋಡೋಣ ಬಿಡು ಅಂತ ಹೇಳಿದೆ. ಅದಕ್ಕೆ ಅವನು ನಾನು ಹೇಳ್ತಾ ಇದ್ನಲ್ಲ, ಅದಕ್ಕೆ ಅವನಿಗೆ ಅದೇನು ಅನ್ನಿಸ್ತು ಅಂತ ಗೊತ್ತಿಲ್ಲ, ಅಮ್ಮ ನಾನೇ ದುಡ್ಡು ಕೊಡ್ತೀನಿ ತಗೊಳಮ್ಮ ಅಂತಂದ. ಅವನು ಸ್ವಲ್ಪ ಹೆಂಗೆ ಅಂದರೆ ಅವರಪ್ಪನ ಥರನೇ ಸ್ವಲ್ಪ ಏನಾದರೂ ಅದನ್ನು ನಾನು ಕೊಡಿಸ್ಬೋದು, ನನ್ನ ಹತ್ರ ಅಷ್ಟು ದುಡ್ಡಿದೆ ಅಂದರೆ ಆಯಿತು ನಾನೇ ಕೊಡಿಸ್ತೀನಿ ತಗೋ ಅಂತ ಹೇಳ್ತಾನೆ. ಅಷ್ಟು ಕೊಡ್ಸೋಕ್ಕಾಗಲ್ಲ, ಅವನ ಹತ್ರ ದುಡ್ಡಿಲ್ಲ ಅಂದರೆ ಅದ್ರ ಬಗ್ಗೆ ಮಾತಾಡಲ್ಲ. ನನ್ನ ಹತ್ರ ಅಷ್ಟು ದುಡ್ಡಿಲ್ಲ ಕೊಡ್ಸೋಕ್ಕೆ, ಬೇಕಾದ್ರೆ ಇಷ್ಟು ಕೊಡ್ತೀನಿ, ಅದ್ರ ಜೊತೆಗೆ ನೀನೊಂದು ಸ್ವಲ್ಪ ಹಾಕ್ಕೊಂಡು ತಗೋ ಅಂತ ಹೇಳ್ತಾನೆ ಆ ಥರ. ಆಮೇಲೆ ಇಲ್ಲ ಬೇಡ ಬೇಡ ಅಂದ್ಕೊಂಡು ಸುಮಾರು ಹೊತ್ತು ಮಾತಾಡಿಕೊಂಡು ಆಮೇಲೆ ಓಕೆ ಇರಲಿ ಬಿಡು ಅಂತೇಳ್ಬಿಟ್ಟು ಆಮೇಲೆ ಯೋಚನೆ ಮಾಡಿದೆ, ಕಾಟ್ ಕೆಳಗಡೆ ಹೋಗುತ್ತಾ ಇಲ್ವಾ ಅಂತ. ಅವನು ಹೋಗುತ್ತೆ ಕಣ್ಬಿಡಮ್ಮ, ಅಷ್ಟು ಹೈಟಿದೆ, ನಮ್ಮ ಕಾಟ್ ಎಷ್ಟು ಹೈಟಲ್ಲಿದೆ ಹೋಗುತ್ತೆ ಅಂತ. ನಾನು ಹೋಗದೇ ಇದ್ದರೆ ಬೇರೆ ಕಡೆ ಎಲ್ಲಿಡೋದು ಅಂತ ನಾನು ಆಮೇಲೆ ನೋಡೋಣ ಅಂದ್ಬಿಟ್ಟು ಕೊನೆಗೆ ಅದನ್ನು ತೊಗೊಂಡು ಬಂದ್ವಿ. ನೋಡಿ ಫ್ರೆಂಡ್ಸ್, ನಮ್ಮ ಬೆಕ್ಕಳು ಯಾವ ಥರ ಆಟ ಆಡ್ತಾ ಇದೆ ಅಂಥೇಳಿ. ಹಾಗೆ ನಿಮ್ಗಿಷ್ಟ ಆದರೆ ಬೆಕ್ಕಿಂದು ವೀಡಿಯೋ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನನಗೆ ಬೆಕ್ಕಂದರೆ ಇಷ್ಟ ಅಂತೇಳಿ ಅದರದ್ದು ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಅಷ್ಟೇ. ಓಕೆ, ನಾನು ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಿದೆಯಲ್ಲ ಏನು ಮಾಡಬೇಕಂತ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಹೀಗೆ ಡೈಲಿ ಬೆಕ್ಕುಗಳು ಮುದ್ದು ಮುದ್ದಾಗಿ ಆಟ ಆಡ್ತಾ ಇರುತ್ತೆ. ಇವಾಗ ಸ್ವಲ್ಪ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದೆ. ಅಂದರೆ ರಾತ್ರಿ ಎಲ್ಲ ಹೊರಗಡೆ ಹೋಗೋದು, ಸುತ್ತಾಡೋದು ಆ ಥರ ಎಲ್ಲ ಮಾಡುತ್ತೆ. ಬೆಳಿಗ್ಗೆ ಬಂದರೆ ಒಂದು 8:30 ಆ ಟೈಮಲ್ಲಿ ಬಂದು ಮಲ್ಕೊಬಿಟ್ರೆ ಸೋಫಾ ಮೇಲೆ ಇನ್ನೂ 4 ಗಂಟೆ ಗಂಟ ಹಾಗೇ ಮಲ್ಕೊಂಡಿರುತ್ತೆ. ಅದೇನಾದರೂ ಟಾಯ್ಲೆಟ್ ರೇಸಸ್ ಮಾಡಬೇಕು ಅಂದರೆ ಮಾತ್ರ ಅದು ಹೋಗಿ ಮಾಡಿಬಿಟ್ಟು ಬಂದು ಮತ್ತೆ ಮಲ್ಕೊಳ್ಳುತ್ತೆ. ಇಲ್ಲಾಂದರೆ ಅಲ್ಲೇ ಏನಾದರೂ ಕೆಳಗಡೆ ನೆರಳೆಲ್ಲ ಇದೆಯಲ್ಲ ಮರದ ಹತ್ರ, ಅಲ್ಲೇ ಬೇಕಾದರೂ ಒಂದೊಂದು ಸರಿ ಮಲ್ಕೊಂಡಿರುತ್ತೆ. ಆ ಥರ ಚೆನ್ನಾಗಿರುತ್ತೆ, ಒಂದೊಂದು ಸರಿ ಖುಷಿಯಾಗುತ್ತೆ. ಈ ಸುಂದ್ರಿ ಇದ್ದಾಳಲ್ಲ, ನಾಮ ಸುಂದ್ರಿ, ಇವಳದೇ ಸ್ವಲ್ಪ ಜಾಸ್ತಿ. Okay friends.